ಪ್ರಮೋದ, ಈ ಲೋಕನೇ ಒಂದು ಇಂದ್ರಜಾಲ, ಮಾಯಾಲೋಕ ಅಂತೆಲ್ಲ ಹೇಳ್ತಾರೆ.
ಓ
ಆದ್ರೆ ನಾವು ಬರೀ ಆಶ್ಚರ್ಯದಿಂದ ನೋಡ್ಬೇಕಷ್ಟೇ, ತುಂಬಾ ಪ್ರಶ್ನೆ ಮಾಡಬಾರ್ದು.
ಹ್ಮ್ ನೋಡೋಣ ಏನು ಅಂತ ಹಾಗಿದ್ರೆ.
ಲೋಕವೆಲ್ಲವು ಚಿತ್ರವಿಂದ್ರಜಾಲದ ಕೃತ್ಯ, ಸಾಕೆನದೆ ಬೇಕೆನದೆ ನೋಡು ನೀನದನು. ತಾಕಿಸದಿರಂತರಾತ್ಮಂಗಾವಿಚಿತ್ರವನು, ಹಾಕುವೇಷವ ನೀನು Mankutimma.
ಈಗ ಒಂದ್ ಮಗು ಅದು ಏನೇ ನೋಡಿದ್ರು, ಈಗ ದೊಡ್ಡ ಮರ ಆಗಿರ್ಬೋದು, ಈ ನವಿಲಾಗಿರ್ಬೋದು, ಏನ ನೋಡಿದ್ರು ಖುಷಿಯಾಗಿ ನೋಡುತ್ತೆ ಅದು. ಇದು ಯಾಕೆ ಹಿಂಗಿದೆ ಅಂತ ಪ್ರಶ್ನೆ ಮಾಡಲ್ಲ ಅದು. ಈಗ ಮಾತಾಡಕ್ ಬರಲ್ಲ ಅಂತಂದ್ರೆ ಬರೀ ನೋಡತ್ತಷ್ಟೇ. ನಾವು ಕೂಡ ಆ ಮಗುವಿನ ರೀತಿ ಇರ್ಬೇಕು ಅಂತ. ಎಲ್ಲಾ ಜಗತ್ತಿನ ವಿಚಿತ್ರಗಳು, ಚಿತ್ರ ವಿಚಿತ್ರಗಳನ್ನ ತುಂಬಾ ನಾವು ಆಶ್ಚರ್ಯಕರವಾಗಿ ಅಥವಾ ಆ ಸಮಯಕ್ಕೆ ನೋಡಿ ಬಿಟ್ಬಿಡ್ಬೇಕಷ್ಟೇ. ಅದನ್ನ ತುಂಬಾ ನಾವು ಪ್ರಶ್ನೆ ಮಾಡಕ್ ಹೋಗ್ಬಾರ್ದು ಅಥವಾ ತುಂಬಾ ಅಂಟಿಸ್ಕೊಳ್ಬಾರ್ದು. ಅಯ್ಯೋ ಇದ್ಯಾಕೆ ಹಿಂಗಾಯ್ತು, ಅದ್ಯಾಕೆ ಹಿಂಗಾಯ್ತು, ತುಂಬಾ ಚಿಂತೆ ಮಾಡಬಾರ್ದು ಅಂತ. ಈ ಒಬ್ಬ ನಾಟಕದ ಪಾತ್ರಧಾರಿ ಬಣ್ಣ ಹಚ್ತಾನೆ, ತನ್ನ ಪಾತ್ರ ಮುಗಿದ ತಕ್ಷಣ ಬಣ್ಣವನ್ನ ಕಳಿಸಿ ಮನೆಗೆ ಹೋಗ್ತಾನೆ ಅಷ್ಟೇ. ನಾವು ಕೂಡ ಅಷ್ಟೇ, ಈ ಜಗತ್ತಿನ ರಂಗದಲ್ಲಿ ನಾವು ಕೂಡ ಒಬ್ಬ ಪಾತ್ರಧಾರಿ, ನಮ್ಮ ಪಾತ್ರ ಮುಗಿದ ತಕ್ಷಣ ಹೋಗ್ಬೇಕಷ್ಟೇ. ಪಾತ್ರವನ್ನ ನಿರ್ವಹಿಸು ಅಂತ ಇಲ್ಲಿ ಹೇಳ್ತಾರೆ ಅಷ್ಟೇ. ನಮಸ್ಕಾರಗಳು.
ನಮಸ್ಕಾರಗಳು.